ನಮಸ್ಕಾರ ವೀಕ್ಷಕರೇ, ಪಾಕ ಸಂಸ್ಕೃತಿಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಶಾವಿ ಎಲೆ ವಡೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಕಡಲೆ ಹಿಟ್ಟು, ಸ್ವಲ್ಪ ಎಣ್ಣೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ರುಬ್ಬಿರೋದು, ಸ್ವಲ್ಪ ಅಜವಾಯಿನ, ನೀರು ಹಾಕಿ ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಇದು ಶಾವಿ ಎಲೆ ವಡೆ ಮಾಡ್ತಾ ಇದ್ದೀವಿ ಇವಾಗ. ಶಾವಿ ಎಲೆನೂ ಹೇಳ್ತಾರೆ, ಪತ್ರೊಡೆನೂ ಅಂತ ಹೇಳ್ತಾರೆ. ಇದನ್ನು ಈ ಥರ ಬಿಡಿಸ್ಕೊಂಡು ಇಟ್ಕೋಬೇಕು. ಇವಾಗ ಈ ಎಲೆನ ತೊಳ್ಕೊಳ್ಳೋಣ. ಎಲೆ ಇಟ್ಕೊಂಡ್ಬಿಟ್ಟು ಕಲಸಿರೋ ಹಿಟ್ಟನ್ನು ನೀಟಾಗಿ ಎಲೆ ಮೇಲೆ ಸವರ್ಕೋಬೇಕು, ನೀಟಾಗಿ ಸವರ್ಕೋಬೇಕು. ಈ ಥರ ಫುಲ್ ಎಲೆ ಮೇಲೆ ಸ್ಪ್ರೆಡ್ ಆಗಬೇಕದು. ಸವರ್ಬಿಟ್ಟು ಹೀಗೆ ಫೋಲ್ಡ್ ಮಾಡಬೇಕು.
ಇವಾಗ ಕರಿಯಲು ಬಾಣಲಿಗೆ ಎಣ್ಣೆ ಹಾಕೋಣ. ಇವಾಗ ಎಣ್ಣೆ ಕಾದಿದೆ. ರೆಡಿ ಮಾಡಿಟ್ಕೊಂಡಿರೋ ವಡೆನ ಕರಿಯೋಣ.
ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರಿಬೇಕು. ಇವಾಗ ಇದು ಕರಿದಿದೆ. ಇವಾಗ ಇದನ್ನ ತೆಗೆದುಬಿಡೋಣ.
ಉತ್ತರ ಕರ್ನಾಟಕದ ಅಜ್ಜಿ ಕಾಲದ ಶಾವಿ ಎಲೆ ವಡೆ ಚಟ್ನಿ ಜೊತೆ ಸವಿಯಲು ಸಿದ್ಧ.